ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಅಂಗಡಿ ಬಾಗಿಲಲ್ಲಿ ಸ್ವಲ್ಪ ಈಗ ಒಂದು ತಿಂಗಳಿಂದ ಕೇರ್ಲೆಸ್ ಮಾಡಿಬಿಟ್ಟೆ. ಸೊ ಕಳೆ ಎಲ್ಲ ಬೆಳ್ಕೊಂಬಿಟ್ಟಿತ್ತು. ಹಾಗೆ ಗಿಡಗಳೆಲ್ಲ ನಿಮಗೆ ಕಾಣ್ತಾ ಇರ್ಬೋದು ಅಂದ್ಕೊತೀನಿ. ಹಾಗೆ ಅದೊಂದು ಹೂವಿನ ಗಿಡ ಕೂಡ ತುಂಬಾ ಗಾಳಿಯಲ್ಲಿ ಸಖತ್ ಗಾಳಿ ಇರೋದ್ರಿಂದ ಸಖತ್ ಬಾಗೋಗಿತ್ತು. ಸೊ ಅದನ್ನೆಲ್ಲನೂ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಕ್ಲೀನ್ ಮಾಡೋ ಹೊತ್ತಲ್ಲಿ ಅದೇನಾಯಿತು, ಸ್ವಲ್ಪ ಇದಿರೋದ್ರಿಂದ ಸಾಫ್ಟ್ ಇದೆ ಆ ಗಿಡ, ಸಾಫ್ಟ್ ಇರೋದ್ರಿಂದ ಒಂದು ಮೂರ್ನಾಲ್ಕು ರಂಬೆಗಳೆಲ್ಲ ರಂಬೆ ಕೊಂಬೆಗಳೆಲ್ಲ ಮುರ್ಕೊಂಬಿಟ್ಟು ಇನ್ನೇನು ಮಾಡೋದು ಬಿಡು ಅಂದ್ಬಿಟ್ಟು ಹಂಗೆ ಕಟ್ಟಿದೆ. ನಾನೆಲ್ಲ ಕಟ್ ರೆಡಿ ಮಾಡಿದ್ಮೇಲೆ ಹಾಗೆ ನಮ್ಮ ನೈಬರ್ ಅಂಕಲ್ ಅಲ್ಲಿಂದ ಹೋಗ್ತಾಯಿದ್ರು, ಏನೆಲ್ಲ ರೆಡಿ ಮಾಡಿಬಿಟ್ಟಿದೆಯಲ್ಲಮ್ಮ ಅಂತ ಅಂದರು. ಹಂಗಾಗಿ ಅದು ನೀನು ರೆಡಿ ಮಾಡಿದ್ರು ವೇಸ್ಟೇ ಅಮ್ಮ, ಇನ್ನೇನು ಅಷ್ಟೇ, ಅದು ಗಿಡ ಜಾಸ್ತಿ ಬರೋಲ್ಲ, ಇನ್ನೇನು ಅದ್ರ ಕತೆ ಮುಗೀತು ಅಂದರು. ನಾನು ಹಂಗಾಗಿ ಚಳಿ ಅಲ್ವಾ, ಹಂಗಾಗಿ ಹಂಗಾಗಿದೆ ಅಂಕಲ್, ಏನಾದರೂ ಅಷ್ಟೇ ಅದು ಗಿಡ ಅಷ್ಟೇ ಹೂವು ಬಿಟ್ಮೇಲೆ ಮುಗೀತು ಅಂದರು. ಸೊ ನನಗೆ ಅದನ್ನು ಕಿತ್ತಾಕೋ ಅಂತ ಮನಸ್ಸು ಇರಲಿಲ್ಲ, ಯಾಕೆಂದರೆ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಿಂದೆ ವೈಟ್ ಪೇಂಟ್ ಬೇರೆ ಇರೋದ್ರಿಂದ, ಆ ಹೂವು ಪಿಂಕ್ ಇರೋದ್ರಿಂದ ಆ ಗೋಡೆಲಿ ಏನೋ ಒಂಥರ ಡೆಕೋರೇಟಿವ್ ಆಗಿ ಕಾಣ್ತಾ ಇತ್ತು. ಹಂಗಾಗಿ ನನಗೆ ಅದನ್ನು ಕೀಳೋ ಮನಸ್ಸು ಮನಸ್ಸು ಬರಲಿಲ್ಲ. ಸೊ ಹಂಗೆ ಗೋಡೆಗೆ ಸ್ವಲ್ಪ ಮಳೆ ಹೊಡ್ಕೊಂಡು ಒಂದು ದಾರದಲ್ಲಿ ಆ ಗಿಡನೆಲ್ಲ ಒಂದು ಕಡೆ ಮಾಡಿಕೊಂಡು ಕಟ್ಬಿಟ್ಟು ಗೋಡೆಗೆ ಫಿಕ್ಸ್ ಮಾಡಿಬಿಟ್ಟೆ. ಜಾಸ್ತಿ ಗಾಳಿ ಬೀಸಿದ್ರೆ ಬಾಕೊಂಡಂಗೆ ಆಗುತ್ತೆ, ಹಂಗಾಗಿ ನೀಟಾಗೆಲ್ಲ ಇದು ಮಾ ಕಟ್ಬಿಟ್ಟು ಅದನ್ನು ಸರಿ ಮಾಡಿದೆ. ಹಾಗೆ ಸ್ವಲ್ಪ ಇಗ್ನೋರ್ ಮಾಡಿರೋದ್ರಿಂದ ಅದೆಲ್ಲ ನೀಟಾಗಿ ಗ ಕ್ಲೀನೇ ಮಾಡ್ಕೊತಿರ್ಲಿಲ್ಲ ನಾನು. ಓಕೆ ಫ್ರೆಂಡ್ಸ್, ನೋಡಿ ಫೈನಲಾಗಿ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಇದು ಬಾಗಿದ್ರಿಂದ ನಾನು ಪಾತ್ರೆ ತೊಳಿಬೇಕಾದ್ರೆ ಯಾರಾದ್ರು ಅಂಗಡಿಗೆ ಬಂದರೆ ಕಾಣಿಸ್ತಾನೆ ಇರಲಿಲ್ಲ. ಸೊ ಹಂಗಾಗಿ ಇದು ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನು ಅದೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಬಾಗಿಲಲ್ಲೂ ಕೂಡ ಯಾವುದ್ಯಾವುದೋ ಬೆಳೆ ಬಳ್ಳಿಗಳೆಲ್ಲ ಬೆಳ್ಕೊಂಡಿದ್ದು, ಸೊ ಅದನ್ನು ಕೂಡ ಕ್ಲೀನ್ ಮಾಡ್ತಿದ್ದೆ. ಮಕ್ಕಳಿರೋ ಮನೆಗಳಲ್ಲಿ ಈ ರೀತಿ ಕಳೆ ಅವನ್ನೆಲ್ಲನೂ ಬಿಟ್ಕೊಳ್ಳೋದೇ ಇಲ್ಲ, ಯಾಕಂದರೆ ಹುಳ ಹುಪ್ಪಟೆ ಹಾವು ಈ ಥರದವು ಬಂದು ಸೇರ್ಕೊತವೆ. ಸೊ ಹಂಗಾಗಿ ತಿಂಗಳ ತಿಂಗಳ ಕ್ಲೀನ್ ಮಾಡ್ಕೊತಾ ಇರಬೇಕು. ಇದೇನು ಕ್ಲೀನ್ ಮಾಡ್ತಿದ್ದಂಗೆ ಮತ್ತೆ ಹದಿನೈದು ದಿವ್ಸಕ್ಕೆ ಬಂದ್ಬಿಡುತ್ತೆ, ಹಂಗಾಗಿ ಕ್ಲೀನ್ ಮಾಡಿಕೊಂಡೆ.
ಹಾಗೆ ಇವತ್ತು ಹೊಸ್ಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ, ಇನ್ನು ಬಾಗಿಲಿಗೆ ಈ ರೀತಿ ಬಿಡಿಸ್ಕೊಂಡಿದ್ದೆ. ಇದ್ರದ್ದು ಚುಕ್ಕಿ ಇಟ್ಟು ಡೀಟೇಲ್ ರಂಗೋಲಿ ಏನಾದ್ರು ಬೇಕು ಅನ್ನೋದಾದರೆ ಕಮೆಂಟಲ್ಲಿ ತಿಳಿಸಿ, ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಅವಳು ಅಂಜಲಿ ಬಂದಾಗಿಂದ ಪಾಪು ನೋಡೋಕ್ಕೆ ಹೋಗೋಕ್ಕಾಗಲಿಲ್ಲ. ಸೊ ಹಂಗಾಗಿ ಪಾಪು ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಮಗು ಬಾಣ್ತಿ ಮಲಗಿದ್ದಾರೆ. ಅಂದರೆ ಇವ್ರನ್ನ ಕೆಲ್ಸಕ್ಕೆ ಕರ್ಕೊಬಂದಿದ್ದಾರಲ್ಲ, ಸೊ ಮೇಸ್ತ್ರಿ ಅವರೇ ಅವ್ರ ಮನೆಯವ್ರನ್ನ ಕರ್ಕೊಂಬಂದು ಸ್ನಾನ ಎಲ್ಲ ಮಾಡಿಸ್ತಿದ್ದಾರೆ ಮಗುಗೆ. ಸೊ ಹಂಗಾಗಿ ಪಾಪು ನೋಡೋಣ ಅಂತೇಳಿ ಬಂದೆ. ನೈಟ್ ಮೇ ಸೋ ಗಯಾ ನಾ?
नहीं, नाइट नाइट में जग जाता है, दिन में सोता है।
ನೈ. ಹಾಂ ಹಾಂ ಅವಳು ರಾತ್ರಿ ಎಲ್ಲ ಮಲ್ಗಲ್ಲಂತೆ ಫ್ರೆಂಡ್ಸ್, ರಾತ್ರಿ ಎಲ್ಲ ಅಳ್ತಾಳಂತೆ, ಬೆಳಗ್ಗೆ ಎಲ್ಲನೂ ಮಲ್ಕೊಂತಾಳಂತೆ ಆರಾಮಾಗಿ. ನನ್ನ ಮಗಂಗೆ ಹಿಂಗೆಲ್ಲ ಇರಲಿಲ್ಲ ಫ್ರೆಂಡ್ಸ್. ನನ್ನ ಮಗಂಗೆ ಏನು ಗೊತ್ತಾ, ಅವ್ನು ರಾತ್ರಿ ಎಲ್ಲನೂ ಮಲ್ಗೋನು, ಬೆಳಗ್ಗೆ ಎಲ್ಲನೂ ಮಲ್ಗೋನು. ಹಾಲು ಕುಡಿಯೋಕೆ ಎಬ್ಬಿಸಿದ್ರು ಎದೊಳ್ತಾ ಇರಲಿಲ್ಲ ಅವನು. ಈ ಹುಡುಗಿ ರಾತ್ರಿ ಎಲ್ಲ ಅಳುತ್ತಂತೆ, ಬೆಳಗ್ಗೆ ಸುಮ್ಮನೆ ಮಲ್ಕೊಳುತ್ತಂತೆ. ಕೆಲವು ಮಕ್ಳು ಹಿಂಗೇನೆ. ನನ್ನ ಮಗ ಹ್ಞೂ ಅವ್ನು ಈಗಲೇ ತುಂಬ ತುಂಬ ತಲೆ ಕೆಡ್ಸೋದು. ಮೊದಲೆಲ್ಲ ಎಷ್ಟೊಂದು ಇವಳಂಗಿದ್ದಾಗ ಟೆನ್ಷನ್ನೇ ಮಾಡ್ಕೊತಿರ್ಲಿಲ್ಲ. ಈಗಲೇ ಸಖತ್ತು ಟಾರ್ಚರ್ ಕೊಡ್ತಾನೆ ಅವನು. ಸುಂದ್ರಿ ಸುಂದ್ರಿ ಅವ್ರ ಅಮ್ಮನ ಕೈಗೆ ಹೋಯ್ತಿದ್ದಂಗೆ ಸುಮ್ಮನೆ ಆಗ್ಬಿಟ್ಲು. ಸುಂದ್ರಿ ಇನ್ನು ಅವಳು ಈಗ ಜಸ್ಟು ಒಂದು ಹದಿನೈದು ದಿವಸ ಆಗಿರ್ಬೋದೇನೋ ಅಷ್ಟೇ. ಏನು ಇದು ಗೊತ್ತಾಗಲ್ಲ ಮೂಮೆಂಟ್ಸು. ಇನ್ನೂ ಒಂದು ಎರಡು ಮೂರು ತಿಂಗಳು ಕಳೆದ್ರೆ ಚೆನ್ನಾಗಿ ಮೂಮೆಂಟ್ಸ್ ಎಲ್ಲ ಗೊತ್ತಾಗುತ್ತೆ. ಟಾಣಿ ಪುಟಾಣಿ ಬಾ ಟಾಣಿ ಗೊಂಬೆ. ನನ್ನ ಮಗ ದಪ್ಪ ಇದ್ದ, ಸಖತ್ ದಪ್ಪ ಇದ್ದ, ನಾಲ್ಕು ಕೆ ಜಿ ಇದ್ದ ಹುಟ್ಟಿದಾಗ.
हम्म हम्म
ಚಾರ್ ಚಾರ್ ಕೆ ಜಿ ಮೇರಾ ಸನ್.
उधर के।
ಹಾಂ, ಇಷ್ಟು ಪುಟಾಣಿ ಇರಲಿಲ್ಲ ಅವನು, ಕೈ ಚೆನ್ನಾಗಿ ಸಿಗ್ತಿದ್ದ.
हम्म
ಯಾಕವ ಬಂಗಾರಿ ಮುದ್ದಿಗೆ. ಏ ಸುಂದರಮ್ಮ ಸುಂದರಮ್ಮ, ಯಾಕೆ ಅಳೋದು, ಯಾಕೆ ಅಳೋದು ಗೊಂಬೆ ಗೊಂಬೆ ಯಾಕೆ ಅಳೋದು ಸುಂದ್ರಿ? ಕಾಲು ಕಾಲು ತೊಳ್ಕೊಂಬರ್ಬೇಕು, ಹೋಗ್ ಹೋಗು, ಕಾಲು ತೊಳ್ಕೊಂಬರ್ಬೇಕು ಪಾಪು ಇರೋ ಕಡೆ. ಅಣ್ಣ ಅಣ್ಣ ಬತ್ತವನೆ, ಅಣ್ಣ ಚಿನ್ನಿಯೇ ಅಣ್ಣ ಬತ್ತವನೆ ಕಣವ. ನನ್ನ ಮಗ ಬಂದ ಫ್ರೆಂಡ್ಸ್. ಅದೇನೋ ಅದು ನಮ್ಮ ಈಗ ನಾವು ಹೆಂಗಿರ್ತೀವೋ ಅವರು ಹಂಗೆ ಅಲ್ವಾ, ಹಂಗಾಗಿ ಅವ್ನು ಹಂಗೆ ನುಗ್ತಾ ಇದ್ದ ಒಳಗೆ, ಕಾಲು ತೊಳ್ಕೊಂಬ ಅಂತ ಕಳಿಸ್ದೆ. ನನ್ನ ಮಗ ಬಂದ. ಈಗ ಟೈಮ್ ಬಂದು ನಾಲ್ಕು ಗಂಟೆ ಆಗಿರ್ಬೇಕು, ನಾಲ್ಕು ಐದು ಆಗಿರ್ಬೇಕು. ತೊಳ್ದ ಕಾಲು ನೋಡ್ ಬಾ ಇಲ್ಲಿ ತಂಗ್ಯಮ್ಮ.
हम्म हम्म।
ಹ್ಞೂ ಅವಳು ಹುಚ್ಚಾಯ್ಕೊಟ್ಟವಳೆ, ಹಾಲು ಬೇಕಾಗೈತೆ, ಅದಕ್ಕೆ ಕೈ ಎಲ್ಲ ತುರುಕ್ತಾವಳೆ ಬಾಯಿಗೆ.
ಹ್ಞೂ
ಅಣ್ಣ ಬಂದ ಅಣ್ಣ ಬಿಡ್ತಾವಳೆ, ಬೆಲ್ಲೆಲ್ಲ ತಿಂತಾವಳೆ. ಯಶು ಪಾಪ ಹೊಟ್ಟೆ ಹಸ್ಬಿಟ್ಟೈತೆ ನೋಡೋಳು. ಹ್ಞೂ ಆಯ್ತು ಆಯ್ತು ಆಯ್ತು, ನಾ ಹೋಯ್ತೀನಿ ಈಗ, ನಾ ಹೋಯ್ತೀನಿ. ನಿಮ್ಮ ಅಮ್ಮಂಗೆ ಕೊಟ್ಬಿಟ್ಟು ಹೋಯ್ತೀನಿ ನಾನು. ಸುಂದ್ರಿ, ನಿಮ್ಮ ಅಮ್ಮಂಗೆ ಕೊಟ್ಬಿಟ್ಟು ಹೋಯ್ತೀನಿ ನಾನು, ನೀನು ಹೋಗಿ ಊಟ ಮಾಡ್ಕೊಂಬಿಡುವಂತೆ ಸುಂದ್ರಿ.
ನಾನು ಹತ್ತಿರೋದು
ಅವಳು ಅಳ್ತಾವಳೆ, ಅವ್ನು ನಗ್ತಾವಳಂತೆ.
ಮತ್ತೆ
ಅದು ಕೊಡು ಇಲ್ಲಿ, ದುಡ್ಡು ಕೊಡು. ತಾಳವ ತಾಳೆ ಸುಂದ್ರಿ, ತಗೋ ನೀನು ಇಟ್ಕೊಂಡು ಹೋಗಿ ಮಮ್ಮಿ ಹತ್ರ ಹಾಲು ಕುಡ್ಕೊಂಬಿಡು, ಹೋಗು, ಅಳ್ಬೇಡ ನೀನು. ತಾ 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 ಹಿಡ್ಕೊ, ಬಂತು ಬಂತು ಬಂತು. ಹ್ಞೂ ತಾಳವ ಹಾಲು ಕುಡ್ಸೆ, ಅಳ್ತಾವಳು ಅವಳು. ಹ್ಞೂ ನಡಿ, ಬಾಯ್ ಕಣೆ ಸುಂದ್ರಿ.
ಆಯ್ತಂತೆ.
ಅನ್ ಮಾಡು.
ನಾನು ಮಾಡಿದ್ದೀನಿ.
ಅವನು ಬುದ್ಧಿವಂತ ಅಂತೆ, ನಾನು ಇಲ್ಲೇ ಇದ್ದೀನಿ ಅಂತ ಹುಡುಕೊಂಡು ಬಂದ್ಬಿಟ್ಟವನೆ ಫ್ರೆಂಡ್ಸ್. ಹೆಂಗ್ ಗೊತ್ತಾಯ್ತು ಅಂದರೆ ನಾನು ಬುದ್ಧಿವಂತ ಕಣಮ್ಮ ಅಂತಿ.
ಅಮ್ಮ ಬಟನ್ ಎತ್ಕೊಂಡ್ಬಂದ ಬಟನ್ ಬಟನ್
ಏನವ ಇಲ್ಲೇ ಆಯ್ತಲ್ವಾ ನೋಡಿ, ಶೂ ಬಿಚ್ಬಿಟ್ಟು ಬಂದ್ಬಿಟ್ಟಿದ್ಯಾ ಇವತ್ತು. ಆ ಪಾಪು ಇರುತ್ತಲ್ಲ ಅಲ್ಲಿ, ಏನು ಗೊತ್ತಾ ಮಗ, ಅಲ್ಲಿ ನೀನು ಸ್ಕೂಲಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಆಟ ಆಡ್ಕೊ ಬಂದಿರ್ತೀಯಲ್ಲ, ಪಾಪು ಇರೋ ಮನೆಗಳಿಗೆ ಹಂಗೆ ಹೋಗ್ಬಾರ್ದು, ಕಾಲೆಲ್ಲ ತೊಳ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಹಾಂ.
ಹ್ಞೂ
ನಾನಿಲ್ಲಿ ಬಕ್ಕಣದನ್ನ I D ಕಡೆ ಕಾಣಿಸ್ಲಿಲ್ಲ ಸರಿಗೆ, ಹಾಕ ಬಂದವನೆ ಅಂತ ಹಾಕ ಬಂದವ್ರೆ ಅಂದ್ಬಿಟ್ಟು ಬಿಟ್ಬಿಟ್ರು.
ಹ್ಞೂ ಹ್ಞೂ ಹಾಂ ಹ್ಞೂ ನೋಡಿ ಫ್ರೆಂಡ್ಸ್, ಕಳ್ಳರು ಹೆಂಗೆ ಟ್ರಿಕ್ ಮಾಡ್ತಾರೆ.
ನಾನು ಬಚಾವು, ಇಲ್ಲಾಂದ್ರೆ ಇಟ್ಕೊತಿದ್ರು.
I D card ಹಾಕೊಂಡು ಹೋಗಿರ್ಲಿಲ್ಲಂತೆ, ಇವತ್ತು ಸರ್ರಿಗೆ ಯಾಮರ್ಸ್ ಬಂದುಬಿಟ್ಟಿದ್ದೀನಿ ಅಂತ ಫುಲ್ ಖುಷಿ ಆಗ್ಬಿಟ್ಟವ್ರು ಸಾಹೇಬರು. ಅದೇನೋ ಗೊತ್ತಿಲ್ಲ, ಸಖತ್ ಸೈಕಲ್ ಹುಚ್ಚು ನಮ್ಮ ಸಾಹೇಬ್ರಿಗೆ. ಡ್ರೆಸ್ಸು ಚೇಂಜ್ ಮಾಡ್ದಲೇ ಸೈಕಲ್ ತುಣಿಯೋಕೆ ಹೋಗ್ತಾ ಇದ್ದಾರೆ. ಈ ವಿಡಿಯೋನ ಏನಾದರೂ ನಾಳೆ ಅವ್ರ ಅಪ್ಪಾಜಿ ನೋಡಿದ್ರೆ ಕ್ಲಾಸ್ ತಗೋತಾರೆ ಸಾಹೇಬ್ರಿಗೆ, ಡ್ರೆಸ್ ಚೇಂಜ್ ಮಾಡಿಲ್ಲ ಅಂತ.
ಅಮ್ಮ ಪಪ್ಪಂಗ್ ತೋರ್ಸ್ಬೇಡ.
ಪಪ್ಪಂಗೆ ತೋರಿಸ್ಬೇಡ ಅಂತಿದ್ದಾನೆ ನೋಡ್ರಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಹಂಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಕ್ಲಿಕ್ ಮಾಡಿಬಿಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. Thanks for watching. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune. Love you all. Bye.